ಜಗತ್ತ ಗಂಡಸರ ಹಾಕ್ರಿ ಆ ಬ್ರಹ್ಮ ನನ್ನ ಹಣೆ ಬಾರ್ ನೋಡ್ರಿ ಹಾಂಗೈತಿ ಆ ಹುರ್ಗಲ್ಡಿ ಸಂಗೀ ನನ್ನ ಸಾದರ ಸಮ್ಮ ಸಾಯಿವಾಗ ಹೇಳುತ್ತಾಳ್ರಿ ನೋಡು ಮಗನೇ ನಿನ್ನ ಅಡಿವಾಗ ನನ್ನ ತವರ ಮನೆಯವರು ಕರ್ಕೊಂಡು ಹೋಗಿ ಆರು ಸೇರಿನ ಬಂಡಿ ಅರವತ್ತು ತಲಿ ಬಂಗಾರ ಬಿಚ್ಚಿಕೊಂಡು ಕಳಿಸ್ಯಾರ ಅದಕ್ಕೆ ಅವ್ರು ಕೂಡ ಬಿಗತನ ಮಾಡಬೇಡಂತ ಹೇಳಿ ಆಗ ಅಂದರು ಆಕೆ ಆದರೂ ಮ್ಯಾಂಗ ಬಿಡಾಕ ಬರ್ತೈತ್ರಿ ಅವ್ರ ಮಗಳ ನೋಡಿದ್ರ ನಮಗೊಂದು ಲವ್ ಸ್ಟೋರಿ ಪಿಕ್ಚರ್ ನೋಡಿದಂಗ ಆಗ್ತೈತಿ ಆದ್ರ ಖಿಲಾಡಿ ಹೆಣ್ಣು ಅನ್ಬೇಕ್ರಿ ಆ ಸಂಗಿಗೆ ಇವತ್ತ ನಮ್ಮ ಅಪ್ಪ ಊರಾಗಿಲ್ಲ ಮನೀಗೆ ಬಾ ಸಂಗಿ ಬಸದ ಇಡ್ತೀನಿ ಅಂತ ಹೇಳಿದಡ್ರಿ ಮನೀಗ ಹೋಗೋರ್ದಾಗ ಹಾಕಿದ ಕದ ಹಾಕದಂಗ ಐತಿ ಬಾಗಲಿದಾಗೇ ನನ್ನಾಯಿ ಪಂತ ಬಗಳಿ

खली वली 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 ले गई दिल मेरा बजरी ले गई दिल मेरा बजरी खली वली खली वली खली वली खली वली खली वली खली वली को करते हैं हम क्योंकि इतना प्यार तुमको करते हैं हम क्यों चलोगे ಹೂವು ಮಾರು ಅಂಗಡಿ ಇಲ್ಲಿ ಇಲ್ಲ ಬಸ್ ಸ್ಟ್ಯಾಂಡ್ ಕಡೆಯದ ಸಿಗ್ತಾವ ವಾಟ್ ಈಸ್ ಯುವರ್ಟ್ಗ ಇಲ್ದ ಮೂರು ಬಾಟ್ಲಿ ಕುಡದ ತಪ್ಪಿ ಹೊಂಟೈತಿ ನಮ್ಮ ಗಾಡಿ ನೆತ್ತಗ ನಾಮ ನಾವು ಅಲ್ರಿ ನಾವು ಅಡ್ಡೂತಿ ಹಚ್ಚವ್ರು ಯಾಕ ಹುಡುಗಿ ವರ ಹುಡ್ಕ ಹೊಂಟಿ ನ टैंक बेसी और मन हूड़ी ऐन नहीं बहुत ब्यूटीफुल है व्हाट नॉनसेंस नाइस संध्या का आता तो ज्योति के खलसा के बाद है ना यू फूल फूल ना का नंतिया बा फूल ना का होगा ना भाज ना इतने दिमाग बरोना ಯಾವ್ಲೇ ನೀವ್ ಅವನು ಕುಡುಕ್ ನನವಾಗ ದಾರ ಮೇಲೆ ಹೋಗೋಬರ ಹುಡುಗರ ದಾರಿ ಅಡ್ಡ ಬರ್ತಿ ಕರೆಕ್ಟ್ ನಿನ್ನ ಮಾತು ನಾನು ನಂತು ಕುಡಿಬಾರ್ದಿತ್ತು ಕುಡಿದೀನಿ ಆದ್ರೂ ನೀನು ಕುಡಿಲಾರ್ದ ಹುಡುಗಿ ಈ ಕುಡುಕನ ದಾರಿಗೆ ಯಾಕೆ ಬಂದೆ ನೀನು ನನ್ಕಿಂತ ಜಾಸ್ತಿ ಕುಡಿದು ಬಂದಿರ್ಬೇಕಂತ ಕಾಣ್ತೈತಿ

ಕುಡಿದ ಮೇಲೆ ಸೀದಾ ದಾರಿ ಹಿಡಿದು ಮನಿಗೆ ಹೋಗ್ಬೇಕು ನಾನಂದ್ರೆ ಯಾರು ತಿಕೊಂಡೆವು ಒಣಕಿಸಿದ ರಾಮಕ್ಕಿರಿ ಈಗ ನಮಗ ಒಣಕಿಸಿದ ರಾಮನ ಡಾಕ್ಟ್ರೇ ಬೇಕು ಇವತ್ತು ಅವಳ ಮನೆಗೆ ಹೋಗಿ ಮುಚ್ಚಿದ ಬಾಗಲು ಮುರ್ದು ಮಜಾ ಮಾಡಿ ಬರದಿದ್ರೆ ನನ್ನ ಹೆಸರು ಹೇಳಂಗಿಲ್ಲ ಯಾರಿಗೆ ಇಡ್ಲಿ ನಿನಗೆ ಮಾಡಿದ್ದೆ ಮತ್ತ ನೀನ್ ಯಾರು ಅಲ ಇವಳ ಸಂಗಿ ಎಷ್ಟು ಹುಡ್ಕೋಬೇಕಲ್ಲ ನಿನ್ನ ಟಚ್ ಕರೆಕ್ಟ್ ಕರೆಕ್ಟೈತಿ ನಮ್ಮ ಫೋಟು ಪಾಪ ನಾ ಇಸ್ತ್ರಿ ಮಾಡಿ ಸಿಡು ಅಂತ ಹೇಳಿದ್ದ ಅವ್ವನ್ನ ಹಾಕಿ ಬಂದಿನಿ ಮತ್ತು ನೀ ಯಾರೂ ಹಾಕಿಲ್ಲ ಈ ನಮ್ಮ ಪಾಂಜಾಬಿ ಡ್ರೆಸ್ ನಮ್ಮ ಅಕ್ಕನ ಅದ ಹೆಂಗೆ ಕಾಣಕತ್ತೀನಿ ಸೇಮ್ ಸೇಮ್ ಹಿಂದಿ ನಟಿ ಐಶ್ವರ್ಯ ರಾಯ ಕಂಡಂಗೆ ಆಗ್ತೈತಿ ಮತ್ತು ನಾನು ಏನು ಫಿಗರ್ ದೋಸ್ತ ಏನೋ ಒಂದು ಎದ್ರಾಗ ಕಮ್ಮಿ ಇಲ್ಲ ಏನೋ ಒಂದು ಮಿತನ್ ಚಕ್ರವರ್ತಿ ಕಂಡಂಗ ಏನಾಗೈತಿ ನೋಡು ಅಡ್ಯಾಕ್ ಮಾಡ್ತಿ ಒಂದು